Hi friends, welcome to my channel. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಮ್ಮ ಮನೆಯಲ್ಲಿ ರೊಟ್ಟಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಪೂರ್ತಿ ರೆಸಿಪಿ ಎಲ್ಲ ನಿಮಗೆ ಒಂದೊಂದಾಗಿ ತೋರಿಸ್ತೀನಿ, ಬನ್ನಿ ನೋಡೋಣ. ಅಜ್ಜಿ, ರೊಟ್ಟಿ ಊಟ
ಏನು ರೀ? ಚೆನ್ನಾಗೈತೆ ರೀ.
ಚೆನ್ನಾಗೈತೆ? ರೊಟ್ಟಿ ಊಟ?
ಹಾಂ, ಚೆನ್ನಾಗೈತೆ.
ಹ್ಞೂ, ದಿನ ರೊಟ್ಟಿನೇ ಊಟ ಮಾಡ್ತೀರಾ?
ಹ್ಞೂ ರೀ.
ಬೆಳಗ್ಗೆ ಊಟಕ್ಕೆ, ಮಧ್ಯಾಹ್ನಕ್ಕೆ ರೊಟ್ಟಿನ?
ಬೆಳಗ್ಗಿಂದ ಹಿಡಿದು ಸುಮ್ಮ ರೊಟ್ಟಿ ರೊಟ್ಟಿ.
ರೊಟ್ಟಿ ರೊಟ್ಟಿ, ಒಟ್ಟು ರೊಟ್ಟಿ ಉಂಡ್ರೆ ಹೊಟ್ಟೆ ತುಂಬೋದು.
ಹಾಂ, ಹೊಟ್ಟೆ ತುಂಬೋದು.
ಹಾಂ, ಸರಿ ಸರಿ ಸರಿ, ಆಯ್ತು ನೋಡಿ, ಊಟ ಮಾಡಿ ಟೇಸ್ಟ್ ಹೆಂಗೆ. ಈಗಷ್ಟೇ ಮಾತಾಡಿದವರು ನಮ್ಮ ಅಜ್ಜಿ. ನಮ್ಮ ಅಜ್ಜಿ ಅಂದರೆ ನಮ್ಮ ಅತ್ತೆಯವರ ತಾಯಿ, ನಮ್ಮ ಯಜಮಾನ್ರ ಅಜ್ಜಿ ಅಂದರೆ ಮುತ್ತಜ್ಜಿ. ಸೊ ನಾವು ಇವತ್ತಿನ ವಿಡಿಯೋದಲ್ಲಿ ಜೋಳದ ರೊಟ್ಟಿ ಹಾಗೆ ಚಿಕ್ಕಡಿಕಾಯಿ, ನಮ್ಮ ಕಡೆ ಏನು ಗೋರ್ ಚಿಕ್ಕಡಿ ಗೋರಿಕಾಯಿ ಅಂತಾರೆ, ಚಿಕ್ಕಡಿಕಾಯಿ ಅಂತಾರೆ, ನಮ್ಮ ಕಡೆ ಚೌಳಿಕಾಯಿ ಅಂತಾರೆ. ಚೌಳಿಕಾಯಿ ಪಲ್ಯ, ಜೋಳದ ರೊಟ್ಟಿ ಕಂಪ್ಲೀಟಾಗಿ ರೆಸಿಪಿನ ನೋಡ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನಾನು ಇವತ್ತಿನ ವಿಡಿಯೋದಲ್ಲಿ. ಅತ್ತೆಯವರು ರೊಟ್ಟಿ ಮಾಡ್ತಾ ಇದ್ದಾರೆ ಇಲ್ಲಿ. ರೊಟ್ಟಿ ವಿಡಿಯೋನ ಸ್ಟಾರ್ಟಿಂಗಿಂದ ಆಲ್ರೆಡಿ ನಿಮಗೆ ಲಾಸ್ಟ್ ಇಯರೇ ಒಂದು ವಿಡಿಯೋನ ನಾನು ಪೋಸ್ಟ್ ಮಾಡಿದ್ದೆ. ಲಾಸ್ಟ್ ಇಯರ್ ವಿಡಿಯೋ ಪೋಸ್ಟ್ ಮಾಡಿರೋದು ಕೂಡ ಸೇಮ್ ಡಿಸೆಂಬರ್ ಟ್ವೆಂಟಿ ಸೆವೆಂತ್ಗೆ ಪೋಸ್ಟ್ ಮಾಡಿದ್ದೆ. ಸೊ ಈ ಸರಿ ಕೂಡ ಊರಿಗೆ ವೆಕೇಷನ್ಸ್ ಇತ್ತು, ಮಕ್ಕಳ ರಜೆ ಇರೋದ್ರಿಂದ ಊರಿಗೆ ಬಂದಿದ್ವಿ. ಹಾಗಾಗಿ ಊರಲ್ಲಿ ನಡೆಯುವಂಥ ಆ್ಯಕ್ಟಿವಿಟೀಸ್ಗಳೇನು, ಮನೇಲಿದ್ದರೆ ಯಾವ ಥರ ಮಾಡ್ತಾರೆ ಅಡುಗೆಗಳೆಲ್ಲ ಇಲ್ಲಿ ಅಂದ್ಬಿಟ್ಟು ನಮ್ಮ ಸೈಡ್ ಇರುವಂಥ ಅಡುಗೆಗಳನ್ನೆಲ್ಲ ಕೆಲವೊಂದು ಅಡುಗೆಗಳನ್ನು ನಿಮಗೆ ಆಲ್ರೆಡಿ ನಾನು ಪರಿಚಯ ಮಾಡಿದ್ದೀನಿ. ಈಗ ನಾವು ಇವತ್ತು ಮತ್ತೆ ರೊಟ್ಟಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮಾಡಿದ್ದನ್ನೇ ಮತ್ತೆ ಮತ್ತೆ ತೋರಿಸ್ತಾ ಇದ್ದೀರಾ ಅಂತ ಅನ್ಕೋಬೇಡಿ. ನಾನು ಲಾಸ್ಟ್ ಟೈಮ್ ಕೂಡ ತೋರಿಸಿದ್ದೆ, ಅದಕ್ಕೆ ಒಳ್ಳೆ ರೀಚ್ ಬಂದಿತ್ತು, ಒಳ್ಳೆ ಜನ ತುಂಬ ಜನ ಕೇಳಿದ್ರು ನಿಮಗೆ ರೊಟ್ಟಿ ಮಾಡೋ ಕಲ್ಲು ಎಲ್ಲಿ ಸಿಗುತ್ತೆ, ಯಾವ ಥರ ಮಾಡ್ತೀರಾ ಅಂತ ಸುಮಾರು ಜನಕ್ಕೆ ಕೇಳಿದರು. ಯಾಕಂದರೆ ನಾನು ಸ್ಟಾರ್ಟಿಂಗಲ್ಲಿ ಲಾಸ್ಟ್ ಇಯರ್ ವಿಡಿಯೋ ಪೋಸ್ಟ್ ಮಾಡಿದಾಗ ನಾನು ಯೂಟ್ಯೂಬ್ಗೆ ಹೊಸಬಳು, ಅಂದರೆ ನನಗೆ ಯೂಟ್ಯೂಬ್ ಅನ್ನೋದು ಹೊಸದು, ನೋಡ್ತಾ ಇದ್ದೆ ಅಷ್ಟೇ. ಬಟ್ ಯೂಟ್ಯೂಬಲ್ಲಿ ಏನು ನನಗೆ ಮಾಡಬೇಕು ಏನು ಎತ್ತ ಅಂತ ಗೊತ್ತಿರಲಿಲ್ಲ. ಜೀ ಝೀರೋ ನಾಲೆಡ್ಜಿಂದ ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದೆ. ಸೊ ಆವಾಗೂ ಇವಾಗೂ ತುಂಬ ಡಿಫ್ರೆನ್ಸ್ ಅನ್ನೋದು ನನಗೆ ಗೊತ್ತಾಗ್ತಿದೆ. ಒನ್ ಇಯರ್ ಆಗ್ತಾ ಬಂತು ನನ್ನ ಯೂಟ್ಯೂಬ್ ಚಾನಲ್ನ ನಾನು ರನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಹಾಗೆ ಮತ್ತೆ ಒಂದು ಸರಿ ಊರಿಗೆ ಬಂದಿದ್ವಲ್ಲ, ಹಾಗೆ ಊರಲ್ಲಿರುವಂಥ ಅಡುಗೆಗಳನ್ನು ನಿಮಗೆ ಮತ್ತೊಂದು ಸರಿ ಪರಿಚಯ ಮಾಡಿಸೋಣ ಅಂತ ಈ ವಿಡಿಯೋನೂ ಕೂಡ ನಾನು ಶೂಟ್ ಮಾಡ್ತಾಯಿದ್ದೀನಿ. ಸೊ ಈಗ ಅಮ್ಮ ಅತ್ತೆಯವರು ರೊಟ್ಟಿ ಮಾಡ್ತಾಯಿದ್ದಾರೆ. ರೊಟ್ಟಿ ವಿಡಿಯೋನ ಮತ್ತೊಂದು ಸರಿ ತೋರಿಸ್ತಾ ಇದ್ದೀನಿ. ಸೊ ಹಾಗೆ ನಮ್ಮ ಜೊತೆ ನೀವು ಕೂಡ ಈ ವಿಡಿಯೋನ ಕೊನೆ ತನಕ ನೋಡಿ. ರೊಟ್ಟಿನ ಎರಡು ಥರ ಮಾಡ್ತಾರೆ. ಒಂದು ಕೈಯಲ್ಲಿ ಈ ಥರ ತಟ್ಬಿಟ್ಟು ರೊಟ್ಟಿ ಮಾಡ್ತಾರೆ, ಇನ್ನೊಂದು ಲಟಣಿಗೆಲ್ಲೂ ಕೂಡ ಉದ್ ಉದ್ದುತ್ತಾರೆ. ಅಂದರೆ ನಮಗೆ ನಾವು ಚಪಾತಿ ಎಲ್ಲ ಹೆಂಗೆ ಲಟ್ಟಿಸ್ಕೋತೀವಲ್ಲ ಅದೇ ಥರನೇ ರೊಟ್ಟಿನೂ ಲಟ್ಟಿಸ್ಬಿಟ್ಟು ಕೂಡ ಮಾಡ್ತಾರೆ. ಸೊ ಇದರಲ್ಲಿ ಕೈಯಲ್ಲಿ ತಟ್ಟೋದು, ಚಪಾತಿ ಕಟ್ ಚಪಾತಿ ಥರ ಲಟ್ಟಿಸ್ಕೊಳ್ಳೋದು, ಎರಡೂ ಥರದ್ದು ಕೂಡ ನೀವು ರೊಟ್ಟಿಯನ್ನು ನೋಡ್ಬೋದು. ಬಟ್ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಕೈಯಲ್ಲಿ ತಟ್ಟಿ ಮಾಡುವಂಥದ್ದೇ ತೋರಿಸ್ತಾ ಇದ್ದೀನಿ ನಿಮಗೆ. ಲಾಸ್ಟ್ ವೀಕ್ ಲಾಸ್ಟ್ ಇಯರ್ ನಾನು ಮಾಡಿರುವಂಥ ವಿಡಿಯೋದಲ್ಲಿ ಕ ಅದರಲ್ಲಿ ಚಪಾತಿ ಥರ ಲಟ್ಸಿರೋ ಅಂಥದ್ದಿದೆ. ಸೊ ಇದು ಕೈಯಲ್ಲಿ ತಟ್ಟುವಂಥದ್ದು. ಸೊ ಎರಡು ಥರ ರೊಟ್ಟಿ ವಿಡಿಯೋಗಳನ್ನು ನಿಮಗೆ ಕಂಪ್ಲೀಟಾಗಿ ನಾನು ತೋರಿಸ್ತಾ ಇದ್ದೀನಿ. ಸೊ ಯಾರಾದರೂ ನೋಡದೇ ಇರೋರು ಆ ವಿಡಿಯೋ ಡಿ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಆ ವಿಡಿಯೋನೂ ಕೂಡ ಒಂದ್ಸರಿ ನೀವು ಚೆಕ್ ಮಾಡ್ಬೋದು.
ಸೊ ನಮ್ಮೂರಲ್ಲಿ ರೊಟ್ಟಿ ಊಟ ಅಂದರೆ ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಉತ್ತರ ಕರ್ನಾಟಕ ಅಂದ್ರೇ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ. ನಮ್ಮ ಸೈಡ್ ಆಲ್ಮೋಸ್ಟ್ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ ಕಂಪಲ್ಸರಿ. ಹಾಗೆ ನಮ್ಮದು ರೈತರ ಮನೆ, ನಮ್ಮ ಫ್ಯಾಮ್ಲಿ, ಅತ್ತೆಯವರ ಫ್ಯಾಮ್ಲಿ ರೈತರ ಫ್ಯಾಮ್ಲಿ. ಹಾಗಾಗಿ ಒಲೆ ನಮಗೆ ಮನೆ ಒಳಗಡೆನೇ ಒಲೆ ಕಂಪಲ್ಸರಿ ಇರಲೇಬೇಕು. ಈ ಕಡೆ ಹಳ್ಳಿ ಕಡೆ ನಮ್ಮ ಸೈಡ್ ಬಂದುಬಿಟ್ರೆ ನೀವು, ಈ ಕಡೆ ಬಂದರೆ ನಿಮಗೆ ಹಳ್ಳಿಯಲ್ಲಿ ಒಲೆ ಇಲ್ದಿರೋ ಒಂದು ಮನೆ ಕೂಡ ನಿಮಗೆ ಕಾಣಿಸಲ್ಲ. ನಾವು ಬೆಂಗಳೂರಲ್ಲಿ ಏನು ಮಾಡರ್ನ್ ಕಿಚನ್ನು ಆ ಥರ ಎಲ್ಲ ಮಾಡ್ತೀವಲ್ಲ, ಆ ಥರ ಅಲ್ದಿರ ಹಳ್ಳಿಯಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಮನೆಗಳು. ನಾನು ಲಾಸ್ಟ್ ಇಯರ್ ವಿಡಿಯೋ ಪೋಸ್ಟ್ ಮಾಡಿದಾಗ ಬಾಡಿಗೆ ಮನೇಲಿದ್ವಿ. ಸೊ ಈ ಸರಿ ವಿಡಿಯೋ ಪೋಸ್ಟ್ ಮಾಡಿದಾಗ ನಮ್ಮ ಮನೆಗೆ ಬಂದಿದ್ದೀವಿ, ನಮ್ಮ ಸ್ವಂತ ಮನೆಗೆ. ಮನೆ ಕಟ್ಕೊಂಡು ಎರಡು ವರ್ಷದ ಕಷ್ಟ ನಮ್ಮದು, ಎರಡು ವರ್ಷದಿಂದ ಕಷ್ಟಪಟ್ಟು ಖುಷಿಯಾಗಿ ಎರಡು ವರ್ಷದಿಂದ ವೆಯ್ಟ್ ಮಾಡ್ತಿದ್ದು ಅಂತ ಹೊಸ ಮನೆಗೆ ಬಂದಿದ್ದೀವಿ. ಸೊ ಹೊಸ ಮನೆ ವಿಡಿಯೋನು ಕೂಡ ನಿಮಗೆ ಕಂಪ್ಲೀಟಾಗಿ ಒಂದು ಹೋಮ್ ಟೂರನ್ನು ತೋರಿಸ್ತೀನಿ. ನೆಕ್ಸ್ಟ್ we next ಒಂದು ಟೂ ಆರ್ ತ್ರೀ ಡೇಸ್ ಒಳಗಡೆ ನಿಮಗೆ ಹೋಮ್ ಟೂರ್ ವಿಡಿಯೋನು ಕೂಡ ನಾನು ಪೋಸ್ಟ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಮಾತ್ರ ಇದನ್ನು ಕಂಪ್ಲೀಟಾಗಿ ನೋಡಿ. ನಂತರ ರೊಟ್ಟಿ ಮತ್ತು ಚವಳಿಕಾಯಿ ಪಲ್ಯ ಅಂತ ಹೇಳಿದೆ. ಪಲ್ಯ ವಿಡಿಯೋನೂ ಅಷ್ಟೇ ಆಲ್ರೆಡಿ ನಾನು ಪೋಸ್ಟ್ ಮಾಡಿದ್ದೀನಿ. ಆ ವಿಡಿಯೋನು ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಸೊ ತ್ರೀ ಫೋರ್ ಡೇಸ್ ಆಯಿತು, ನಾನು ಯಾವುದೋ ವೀಡಿಯೋಸ್ ನಿಮ್ಗೆ ಹಾಕೋಕ್ಕಾಗಿಲ್ಲ, ಕುಕ್ಕಿಂಗ್ ರೆಸಿಪಿ ವೀಡಿಯೋಸ್ ಯಾವುದೂ ನಾನು ಹಾಕೋಕ್ಕಾಗಿಲ್ಲ ನಿಮಗೆ. ಆದಷ್ಟು ಬೇಗ ನಿಮಗೆ ನೆಕ್ಸ್ಟು ರೆಸಿಪಿಗಳ ಜೊತೆ ನಿಮ್ಮ ಮುಂದೆ ಬರ್ತೀನಿ. ನಂತರ ನಾವು ಜೋಳದ ರೊಟ್ಟಿ ಏನು ಮಾಡ್ತೀವಲ್ಲ ನಮ್ಮ ಹಳ್ಳಿ ಸೈಡಲ್ಲಿ, ಜೋಳದ ರೊಟ್ಟಿ ನಿಮಗೆ ಬಿ ಪಿ ಶುಗರ್ ಇರೋರಿಗೆ ತುಂಬ ಒಳ್ಳೆಯದು, ತುಂಬ ಹೆಲ್ದಿ ಕೂಡ. ಬಿಸಿಲಲ್ಲಿ ಕೆಲಸ ಮಾಡುವಂಥವ್ರಿಗಾಗಿರ್ಬೋದು, ಮತ್ತು ದಪ್ಪ ಆಗಲ್ಲ, ವೆಯ್ಟ್ ರೆಡ್ಯೂಸ್ ಮಾಡಬೇಕು ಅಂತ ಅಂದ್ಕೊಳ್ಳೋರು ಜೋಳದ ರೊಟ್ಟಿನ ಬೆಳಗ್ಗೆ ಮತ್ತು ಮಧ್ಯಾಹ್ನ ಕಂಪಲ್ಸರಿ ತಗೊಂಡ್ರೆ ತುಂಬ ಒಳ್ಳೆಯದು. ಊಟದಲ್ಲಿ ಡೈಲಿ ಎರಡು ರೊಟ್ಟಿ ಸ್ವಲ್ಪ ರೈಸ್ ಊಟ ಮಾಡಿ, ಯಾಕಂದರೆ ರೈಸ್ ತಿನ್ನೋರಿಗೆ ಸಡನ್ನಾಗಿ ಚೇಂಜ್ ಮಾಡ್ಕೊಳಕ್ಕೆ ಆಗಲ್ಲಲ್ವ. ಹಾಗಾಗಿ ರೊಟ್ಟಿ ಎರಡು ರೊಟ್ಟಿ ಸ್ವಲ್ಪ ಜೊತೆಗೆ ರೈಸು ಅಥವಾ ಬೇರೆ ಏನಾದರೂ ನೀವು ರೊಟ್ಟಿನೇ ತಿಂದು ನನಗೆ ಓಕೆ ಅಂದರೆ ನೀವು ಬರೀ ರೊಟ್ಟಿನೇ ಎರಡರಿಂದ ನಾಲ್ಕು ರೊಟ್ಟಿ ತಿನ್ಬೋದು ಹೊಟ್ಟೆ ಹಸ್ಕೊಂಡ್ರೆ ಚೆನ್ನಾಗಿ. ಸೊ ಆ ಥರ ರೊಟ್ಟಿ ಊಟ ಅನ್ನೋದು ತುಂಬ ಅಂದರೆ ತುಂಬ ಹೆಲ್ದಿ. ನಮ್ಮ ಸೈಡ್ ಇರೋರು ನೀವು ನೋಡ್ಬೋದು, ಸುಮಾರು ಜನಕ್ಕೆ ಉತ್ತರ ಕರ್ನಾಟಕ ಸೈಡ್ ಜನ ಸುಮಾರು ಎಷ್ಟು ಏಜ್ ಆಗಿರುತ್ತೆ ನಮ್ಮ ಸೈಡ್ ಇರೋ ಅಜ್ಜ ಅಜ್ಜಿದಿರಿಗೆಲ್ಲ ನೋಡ್ಬೇಕು ನೀವು. ಎಲ್ಲೇ ಹಾಸ್ಪಿಟ್ಲ್ಗಳಿಗೆ ಹೋಗಿ ಏನಾದರೂ ಟೆಸ್ಟ್ ಮಾಡಿಸಿದ್ರೆ ಒಂದು ಬಿ ಪಿ ಶುಗರು ಪೇಷೆಂಟ್ಗಳು ತುಂಬ ಏಯ್ಟಿ ಪರ್ಸೆಂಟ್ ಜನ ನಮ್ಮ ಕಡೆ ಹೆಲ್ದಿಯಾಗಿರ್ತಾರೆ ಅಂತಲೇ ಹೇಳ್ಬೋದು. ನಮ್ಮ ಸೈಡ್ ಏಜ್ ಆಗಿರೋರಿಗೆ ಸ್ವಲ್ಪ ಕೆಮ್ಮಿರುತ್ತೆ, ಅಷ್ಟು ಬಿಟ್ಟರೆ ಬೇರೆ ಏನು ಕಾಯಿಲೆಗಳು ತುಂಬ ಕಡಿಮೆ ಇರುತ್ತೆ. ನಾವು ಬೇರೆ ಕಡೆ ಎಲ್ಲ ನೋಡಿದಾಗ ಎಲ್ಲಿ ಇವಾಗೆಲ್ಲ ತರ್ಟಿ ಇಯರ್ಸ್ಗೆಲ್ಲ ಶುಗರ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಯಾಕಂದರೆ ಇವಾಗಿನ ಫುಡ್ ಹಂಗಿದೆ ಅಂತ ಹೇಳ್ತಾರೆ. ಬಟ್ ನಮ್ಮೂರು ಸೈಡಿಗೆ ಬಂದರೆ ಉತ್ತರ ಕರ್ನಾಟಕ ಸೈಡ್ ಫುಡ್ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಸೈಡ್ ತಿನ್ನೋರ್ಗೇ ನಮ್ಮ ನಮ್ಮ ಊಟ ಗೊತ್ತಾಗುತ್ತೆ, ಅದ್ರ ಬೆಲೆ ಏನು ಅಂತ ಗೊತ್ತಾಗುತ್ತೆ. ಬಟ್ ನಾವು ಬೆಂಗಳೂರಲ್ಲಿದ್ದೀವಿ, ಎಲ್ಲ ಕಡೆಗೂ ಇರ್ತೀವಿ. ಸೊ ಅಲ್ಲಿ ಫುಡ್ಡು ಚೆನ್ನಾಗಿಲ್ಲ ಅಂತ ಅಲ್ಲ, ಅನ್ಹೆಲ್ದಿ ಅಂತನೂ ಅಲ್ಲ. ಬಟ್ ಅಲ್ಲಿ ಫುಡ್ಗೂ ಅಲ್ಲೋದ್ರೆ ಅಲ್ಲಿ ಫುಡ್ಗೆ ಹೊಂದ್ಕೋತೀವಿ. ಸೊ ಇಲ್ಲಿಗೆ ಬಂದರೆ ಇಲ್ಲಿ ಫುಡ್ಡಿಗೆ ನಾವು ಹೊಂದ್ಕೋಬೇಕು. ಬಟ್ ಯಾವ್ದು ಬೆಸ್ಟು ಅಂದರೆ ನಮಗೆ ನಾವು ಹುಟ್ಟಿ ಬೆಳೆದಿರೋದು ಉತ್ತರ ಕರ್ನಾಟಕ. ಸೊ ಇವಾಗ ಪ್ರೆಸೆಂಟ್ ಇರ್ತಾ ಇರೋದು ಬೆಂಗಳೂರು ಆಗಿರೋದ್ರಿಂದ ನಮಗೆ ಉತ್ತರ ಕರ್ನಾಟಕ ಸೈಡ್, ನಮ್ಮ ಸೈಡ್ ಬಂದರೆ ನಮಗೆ ನಮ್ಮೂರು ಫುಡ್ಡೇ ಬೆಸ್ಟ್ ಅಂತ ನನಗೆ ಅನಿಸುತ್ತೆ. ಸೊ ನನ್ನ ಒಪಿನಿಯನ್ ಫ್ರೆಂಡ್ಸ್ ಇದು, ನಮ್ಮೂರು ಸೈಡ್ ಫುಡ್ಡು ನನಗಿಷ್ಟ ಆ್ಯಂಡ್ ಬೆಸ್ಟ್ ಕೂಡ. ಸೊ ನಿಮಗೇನು ಅನಿಸುತ್ತೆ ನಾವು ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಯಾವ ಕಡೆ ಫುಡ್ ಇಷ್ಟ ಅಂದ್ಬಿಟ್ಟು ನೋಡೋರು, ಈ ವಿಡಿಯೋ ನೋಡೋರು ಯಾರೇ ಆಗಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾವು ಬೆಂಗಳೂರಲ್ಲಿದ್ದರೆ ಪಿಜ್ಜಾ ಅಂತೆ, ಬರ್ಗರ್ ಅಂತೆ ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ತಿಂತೀವಿ. ಬಟ್ ಅದು ಯಾವುದು ನಮಗೆ ಹೆಲ್ದಿ ಅಲ್ಲ ಅಂತ ಗೊತ್ತು, ಗೊತ್ತಿದ್ರೂ ಕೂಡ ನಾವು ದುಡ್ಡು ಖರ್ಚು ಮಾಡಿ ಅದನ್ನೇ ತಿಂತೀವಿ.
ಅದೇ ದುಡ್ಡನ್ನು ನೀವು ಹಳ್ಳಿಲಿದ್ದು ಖರ್ಚು ಮಾಡಿ ಹೊಟ್ಟೆ ತುಂಬ ಊಟ ತಿನ್ಬೋದು. ಹೆಲ್ದಿಯಾಗಿರುವಂಥ ತರಕಾರಿಗಳೆಲ್ಲ ಸಿಗುತ್ತೆ. ರೊಟ್ಟಿ ಜೊತೆಗೆ ಆಲ್ಮೋಸ್ಟ್ ನೀವೆಲ್ಲ ತರಕಾರಿಗಳನ್ನು ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ಕೊನೆಯಲ್ಲಿ ನಾನು ನಿಮಗೆ ಒಂದು ಸರ್ಪ್ರೈಸ್ ಇದೆ. ನಮ್ಮ ಅತ್ತೆ ಹತ್ರ ನಾನು ನಮ್ಮ ಅತ್ತೆನ ಮಾತಾಡಿಸ್ಬೇಕು ಅಂದ್ಕೊಂಡು ವಿಡಿಯೋಗೋಸ್ಕರನೇ ನಾನು ಅತ್ತೆಯವ್ರನ್ನ ಮಾತಾಡಿಸ್ದೆ ರೊಟ್ಟಿ ಮಾಡ್ತಾ ಮಾಡ್ತಾನೆ. ಸೊ ಅವ್ರ ಅನಿಸಿಕೆನ ಅವರು ಹೇಳಿದ್ದಾರೆ. ಸೊ ಕೊನೆಯಲ್ಲಿ ನೀವು ಅದನ್ನು ಕೂಡ ಕೇಳ್ಬೋದು, ಅತ್ತೆಯವ್ರ ಹತ್ರ ಮಾತಾಡೋದನ್ನು ವಾಯ್ಸೆಲ್ಲ ನೀವು ಕೂಡ ಕೇಳ್ಬೋದು. ಹಾಗೆ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಇಷ್ಟಪಡುವಂಥ ಫುಡ್ ಯಾವುದು ಅಂತ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ನೀವು ಮಾಡುವಂಥ ಕಾಮೆಂಟ್ ಆ್ಯಂಡ್ ಲೈಕ್ ನನಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಟೋಟಲ್ ಆಗಿ ಇಷ್ಟನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಫೈನಲ್ ಆಗಿ ನಾನು ನಮ್ಮ ಮನೆಯ ಹೋಮ್ ಟೂರನ್ನು ನಾಳೆ ತೋರಿಸ್ತೀನಿ. ಹಾಗೆ ಅಜ್ಜಿ ಅವ್ರೇನು ಸ್ಟಾರ್ಟಿಂಗಲ್ಲಿ ನೀವು ನೋಡಿದ್ರಲ್ವ, ನಮ್ಮ ಅಜ್ಜಿ ಅವರಿಗೆ ಹತ್ತತ್ರ ಏನಿಲ್ಲ ಅಂದರೂ ಒಂದು ಎಂಬತ್ತೈದು ತೊಂಬತ್ತು ವರ್ಷ ಹತ್ತತ್ರ ಆಗ್ತಾಯಿದೆ. ಸೊ ಅವರು ಈಗಲೂ ಅಷ್ಟೇ ಹೆಲ್ದಿಯಾಗಿದ್ದಾರೆ. ದೇವ್ರ ದಯದಿಂದ ಅವರು ಯಾವಾಗಲೂ ಹೀಗೆ ಇರಲಿ ಅಂತ ನಾವು ಹಾರೈಸೋಣ. ಅಜ್ಜಿ ಚೆನ್ನಾಗಿರಬೇಕು. ನಮ್ಮ ಅಜ್ಜಿ ಮನೆಯಲ್ಲಿ ಎಲ್ಲರಿಗಿಂತನೂ ದೊಡ್ಡವರು. ಸೊ ಮನೆಗೆ ದೊಡ್ಡ ತಲೆ ಅಂದರೆ ಅವರೇನೆ ಇವಾಗ ಸದ್ಯಕ್ಕಂದರೆ ದೊಡ್ಡವರು, ಮನೇಲಿ ಎಲ್ಲರಿಗಿಂತ ದೊಡ್ಡವರು ಅಂದರೆ ಅವರೇನೆ. ಸೊ ಹಾಗಾಗಿ ಅವ್ರು ಯಾವಾಗಲೂ ಖುಷಿ ಖುಷಿಯಾಗಿರಲಿ ಅನ್ನೋದೇ ನನ್ನ ಆಸೆ. ಬಟ್ ನಾಳೆ ಅಜ್ಜಿ ಜೊತೆಗೆ ಒಂದು ಚಿಕ್ಕ ವಿಡಿಯೋನ ಮಾಡಿ ನಿಮಗೆಲ್ಲರಿಗೂ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ವಿಡಿಯೋನ ನೀವು ಕೂಡ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ತಪ್ಪದೇ ಒಂದು ಲೈಕ್ ಮಾಡಿ. ಹಾಗೆ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಮತ್ತಷ್ಟು ಹೊಸ ಹೊಸ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much friends ಎಲ್ರಿಗೂ. Keep watching Vedhachandu G channel. ಅಮ್ಮ ನಮಸ್ಕಾರ.
ಹ್ಞೂ.
ನೀವು ದಿನ ಬೆಳಗ್ಗೆ ಊಟಕ್ಕೆ ರೊಟ್ಟಿನೇ ಮಾಡ್ತೀರಾ?
ಹಾಂ, ರೊಟ್ಟಿನ ಮಾಡ್ತಾವವ್ವ.
ಹಾಂ, ಇದು ಉಂಡ್ರೆ ಊಟ ಬೇಗ ಹೊಟ್ಟೆ ಹಸಿಯಲ್ಲ ಅದಲ್ಲ ನಿಮ್ಗೆ ದೊಡ್ಡ.
ಹಾಂ, ಹೊಟ್ಟೆ ಹಸಿಯಲ್ಲ.
ಹ್ಞೂ
ಪಲ್ಯ, ಚವಳಿಕಾಯಿ ಪಲ್ಯ, ರೊಟ್ಟಿ.
ಹಾಂ, ರೊಟ್ಟಿಗೆ ಏನೇನೆಲ್ಲ ತರಕಾರಿ ಊಟ ಮಾಡ್ಬೋದು? ಎಲ್ಲ ತರಕಾರಿನಾ?
ಹಾಂ, ಎಲ್ಲ ತರಕಾರಿನೂ ಊಟ ಮಾಡೋದು. ಬೆಂಡೆಕಾಯಿ, ಜವಳಿಕಾಯಿ, ಹೀರಿಕಾಯಿ, ಮುಳಗಾಯಿ, ಹ್ಞೂ, ಸೌತೆಕಾಯಿ, ಮೂಲಂಗಿ, ಮೆಂತ್ಯ ಸೊಪ್ಪು, ಹ್ಞೂ, ಇವನ್ನೆಲ್ಲ, ಹಾಕ್ರಕಿ ಸೊಪ್ಪು ಎಲ್ಲ.
ಹಾಂ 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 ಮೆಂತ್ಯ ಸೊಪ್ಪು. ಹಾಂ, ಓಕೆ. ಹ್ಞೂ, ಬಿ ಪಿ ಶುಗರ್ ಇದ್ದರೆ ಎಲ್ಲರೂ ಉಣ್ಬೋದು ರೊಟ್ಟಿ ಊಟ.
ಹಾಂ, ಎಲ್ಲರೂ ಊಟ ಮಾಡ್ಬೋದು.
ಹ್ಞೂ, ಬಿ ಪಿ ಶುಗರ್ ಇದ್ದರಿಗಂತೂ ಭಾಳ ಒಳ್ಳೆಯದು. ಬೆಳಗಿನ ತಿಂಡಿನೂ ರೊಟ್ಟಿನೇ ಮಾಡ್ತೀರೇನಮ್ಮ ನೀವು ಊಟಕ್ಕೆ ದಿನ ಮನ್ಯಾಗ?
ಹಾಂ ಹಾಂ, ಬೆಳಗ್ಗೆ ತಿಂಡಿ ಊಟನ ಜಾಸ್ತಿ ನಮ್ಮದು ಇದು. ಯಾವಾಗ ಏನ ನಾವು ತಿಂಡಿ ಮಾಡೋದು.
ತಿಂಡಿ ಮಾಡೋದು ಒಟ್ಟು ದಿನ ರೊಟ್ಟಿ ಊಟ.
ಹ್ಞೂ. ಹಾಂ, ದಿನಾ ರೊಟ್ಟಿ ಊಟ, ಕೆಂಪು ಚಟ್ನಿ, ಮೊಸರು, ತುಪ್ಪ, ಮೆಂತ್ಯ ದಿಂಡಿ, ಕರುಂಡಿ ಇವೆಲ್ಲ ಮಾಡ್ತೇವೆ.
ಹಾಂ, ಓಕೆ. ಒಟ್ಟು ಹ್ಞೂ, ಒಟ್ಟು ಅದು ಇದು ಅನ್ನಂಗಿಲ್ಲ.
ಹಾಂ, ಅದು ಇದು ಅನ್ನಲ್ಲ, ಯಾವುದಾದ್ರೂ ರೊಟ್ಟಿ ಊಟ ಮಾಡ್ತಾ ಇರ್ತೇವೆ.
ಒಟ್ಟು ದಿನ ರೊಟ್ಟಿಗೆ ಏನರ ಒಂದು ತರಕಾರಿ ಪಲ್ಯ ಇಲ್ಲ ಚಟ್ನಿ ಪುಡಿ ಮೊಸರು ಅಷ್ಟಿದ್ರೆ ಸಾಕು.
ಹ್ಞೂ, ಮೊಸರು. ಹಾಂ, ಸಾಕು. ಕರುಂಡಿ.
ಕರಂಡಿ, ಕರಂಡಿ ಅಂದ್ರೆ ಏನಮ್ಮ?
ಹ್ಞೂ, ಹಸಿಮೆಣ್ಸಿಕಾಯಲ್ಲಿ ಅರೆದು ಮಾಡ್ತೇವೆ.
ಚಟ್ನಿ ಥರ ಮಾಡೋದು ಕರಂಡಿ.
ಹಾಂ, ಚಟ್ನಿ ಥರ.
ಓಕೆ, ಅದನ್ನು ಬಿಸಿಲಿಗೆಲ್ಲ ಇಡ್ತೀರಾ ನೀವು?
ಹಾಂ, ಬಿಸಿಲಿಗೆ ಇಕ್ತೇವೆ ರೀ ಅದನ್ನ.
ಹ್ಞೂ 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 ಸರಿ ಸರಿ ಸರಿ.
ಹಾಂ, ತಿನ್ನಕ್ಕೆ.
ಮತ್ತೇನು ಸ್ಪೆಷಲ್ ಅಮ್ಮ ನಿಮ್ಮ ಕಡೆ ಊಟ? ಏನೇನು ಸ್ಪೆಷಲ್ ಈ ಕಡೆಗೆಲ್ಲ?
ಏನು ಸ್ಪೆಷಲ್? ಕೋಸಂಬರಿ ಮಾಡ್ಕ್ಯಂತೇವೆ ರೊಟ್ಟಿಗೆ,
ಹಾಂ
ಈರುಳ್ಳಿ ಹೆಚ್ಕೊಂತೇವಿ, ಸೌತೆಕಾಯಿ, ಮೂಲಂಗಿ ಇಂಥವೆಲ್ಲ ಇಟ್ಕೊಂಡು ಊಟ ಮಾಡ್ತೇವೆ.
ಹಾಂ ಹಾಂ. ಹೊಸ ಮನೆಗೆ ಬಂದಿದ್ದೀರಿ ಈಗ, ಹಳೆ ಮನೆ ಎಲ್ಲ ಮುಗೀತು, ಹೊಸ ಮನೆಗೆ ಬಂದಿದ್ದೀರಾ.
ಹಾಂ
ಹೊಸ ಮನೇಲಿ ಹೆಂಗಿದೆ ನಿಮ್ಮ ಫೀಲಿಂಗು?
ಹಾಂ, ಚೆನ್ನಾಗೈತ್ರಿ ಇವಾಗ.
ಹೊಸ ಮನೆ ಚೆನ್ನಾಗೈತೆ.
ಹಾಂ, ಚೆನ್ನಾಗೈತೆ.
ಹ್ಞೂ. ಮಕ್ಕಳು ಮೊಮ್ಮಕ್ಕಳು?
ಮಕ್ಕಳು ಮೊಮ್ಮಕ್ಕಳು ಎಲ್ಲ ಸೊಸ್ರು ಹ್ಞೂ ಎಲ್ಲರೂ ಚೆನ್ನಾಗದ.
ಹಾಂ, ಎಲ್ಲರೂ ಚೆನ್ನಾಗಿದ್ದೀರಾ ಹೊಸ ಮನೇಲಿ? ಒಟ್ಟು ಹೊಸ ಮನೆ ಚೆನ್ನಾಗೈತೆ.
ಹಾಂ, ಹೊಸ ಹಾಂ, ಹೊಸ ಮನೆ ಚೆನ್ನಾಗೈತೆ.
ನೀವು ಖುಷಿಯಾಗಿದ್ದೀರಿಲ್ಲ?
ಹಾಂ, ನಾವು ಖುಷಿಯಾಗದವ.
ಹ್ಞೂ, ಅಷ್ಟೇ ಸಾಕು. ನೀವು ಖುಷಿಯಾಗಿರೋದೇ ನಮಗೆ ಬೇಕು.
ಹ್ಞೂ ಹ್ಞೂ
ಸರಿ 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 ಅಮ್ಮ, ಆಯಿತು, ಓಕೆ, thank you ಅಮ್ಮ.
ಹಾಂ, thank you.